ಊರಿನಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಇಂದು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಅನ್ನದಾತರ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಸರ್ಕಾರ ಹಾಗೂ ಬ್ಯಾಂಕುಗಳ ವಿರುದ್ಧ ರೈತರು ಟ್ರ್ಯಾಕ್ಟರ್ ರ್ಯಾಲಿ ಮಾಡುವುದರ ಮೂಲಕ ಪ್ರತಿಭಟನೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ರೈತ ಮುಖಂಡರುಗಳು ಉಪಸ್ಥಿತರಿದ್ದರು.
ಅನೇಕ ದುಡ್ಡುಗಳು ಅದು ವೇಸ್ಟಾಗಿ ಹೋಗ್ತಾ ಇದೆ. ಅದ್ರ ಬದಲಿಗೆ ಟ್ಯಾಕ್ಟ್ರಿ ತಗೊಂಡಂಥವರಿಗೆ ಅಥವಾ ಸಾಲ ತಗೊಂಡಂಥವರಿಗೆ ಅವರಿಗೆ ಸಬ್ಸಿಡಿ ಕೊಡುವಂಥದ್ದಾಗಲಿ, ಆ ಸಾಲ ಮನ್ನಾ ಮಾಡುವಂಥದ್ದಾಗಲಿ, ಇಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕಾಗುತ್ತೆ, ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ರೈತ ಸಂಘದ ಹೋರಾಟಕ್ಕೆ ಯಶಸ್ಸಾಗಲಿ, ಒಳ್ಳೆಯದಾಗಲಿ. ಇವತ್ತು ಅವರು ನಮಗೆ ತುಂಬ ಪರಿಚಯ ಇದ್ದಾರೆ. ಅವರು ನಾವು ಬೆಂಗಳೂರಲ್ಲಿ ಕೆಲವು ಸ್ಟ್ರೈಕ್ ಕೂಡ ಎಲ್ಲ ಮಾಡಿದ್ದೀವಿ. ಆ ಒಂದು ಕಾ ಅವರ ಒಂದು ನೇತೃತ್ವದ ಒಂದು ಎಲ್ಲ ರೈತ ಪರವಾದಂಥ ಹೋರಾಟಗಳು ಈ ಒಂದು ಸಂದರ್ಭದಲ್ಲಿ ನಾನು ಆಕಸ್ಮಿಕವಾಗಿ ಸ್ವಾತಂತ್ರ್ಯ ದಿನಾಚರಣೆಗೆ ಹೋಗಿ ಬಂದಿದ್ದೇನೆ. ಇದೇ ಇದು ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಕೂಡ ಎಲ್ಲ ಮುಖಂಡರುಗಳು ಕೂಡ ನಾವು ನಾಯಕರುಗಳು ಎಲ್ಲರೂ ಹೇಳ್ತಾರೆ. ರೈತರಿಗೆ ಆಗಂತ ಅನ್ಯಾಯಗಳನ್ನ ಸರಿಪಡಿಸುವಂಥ ಆ ಮಾರ್ಗಕ್ಕೆ ರಾಜಕಾರಣಿಗಳು ಸರಿಯಾಗಿ ಹೋಗ್ತಾ ಇಲ್ಲ. ಕಾರಣ ಇವತ್ತು ರೈತರು ಬೆಳೆದಂಥ ಬೆಳೆಗೂ ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಪುನಃ ಮತ್ತೆ ಬೆಳೆ ಬೆಳೆಯೋಕ್ಕೂ ಆಗ್ತಾ ಇಲ್ಲ. ಇವತ್ತಿನ ಆಳಿನ ರೇಟ್ ನೋಡಿದರೆ ಕೆಲಸಕ್ಕೆ ಜನವೇ ಬರೋದಿಲ್ಲ, ಆ ಬೆಳೆ ಬೆಳೆಯೋಕ್ಕೂ ಆಗ್ತಾ ಇಲ್ಲ. ಆ ಒಂದು ಸಂದರ್ಭವನ್ನು ನೋಡಿದಾಗ ರೈತರಿಗೆ ಗೋಳು ಇದ್ದೇ ಇದೆ. ಅನೇಕರು ಆತ್ಮಹತ್ಯೆಯನ್ನು ಕೂಡ ರೈತರು ಮಾಡ್ಕೊಂತಂಥದ್ದು ಅನೇಕ ದಿನ ನಾವೆಲ್ಲ ನೋಡ್ತೀವಿ.
ಒಬ್ಬ ರೈತ ಅವನ ಪಂಪ್ ಸೆಟ್ಗೆ ಅವನ ಪಂಪ್ ಸೆಟ್ಗೆ ವಿದ್ಯುತ್ ಅಳವಡಿಸ್ಕೋಬೇಕು ಅಂದ್ರೆ ಕೇವಲ ಹದಿನೈದು ಸಾವಿರ ಕೊಟ್ಟರೆ ಅವ ಅವನ ಪಂಪ್ ಸೆಟ್ಗೆ ಅಳವ ವಿದ್ಯುತ್ ಅಳವಡಿಸ್ಕೊತಾ ಇದ್ದ. ಕೆ ಇ ಬಿ ಅವರು ಬಂದು ವಿದ್ಯುತ್ ಅಳವಡಿಸ್ಕೊಡ್ತಾ ಇದ್ರು. ಇವತ್ತು ಎರಡೂವರೆ ಲಕ್ಷ ಮೂರು ಲಕ್ಷದವರೆಗೆ ಇವತ್ತು ನಮ್ಮನ್ನ ರೈತರಿಂದ ಪಾವತಿ ಮಾಡಬೇಕು ಅಂತ ಇದ್ದಾರೆ. ಒಬ್ಬ ರೈತ ಎರಡು ಎಕರೆ ಇರುತ್ತೆ, ಒಬ್ಬನಿಗೆ ಒಂದ್ ಎಕರೆ ಇರುತ್ತೆ, ಒಬ್ಬನಿಗೆ ಮೂರು ಎಕರೆ ಇರುತ್ತೆ, ಒಬ್ಬನಿಗೆ ನಾಲ್ಕು ಎಕರೆ ಇರುತ್ತೆ. ಅವನ ದುಡಿಮೆ ಕೇವಲ ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ವರ್ಷದ ದುಡಿಮೆ ಆಗಿರುತ್ತೆ. ಎಲ್ಲಿಂದ ತಂದು ಕಟ್ಟಬೇಕು ಇವನ ರೈತ? ಇದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಇಲಾಖೆ ತಗೊಳ್ಳಿ, ನಮಗೆ ಕಂದಾಯ ಇಲಾಖೆ ಇರ್ಬೋದು, ಹಾಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಹಾಗೇನೆ ಸರ್ವೆ ಇಲಾಖೆಗಳು, ಇವು ರೈತರನ್ನ ಸುಲಿದು ತಿನ್ನುತ್ತಾ ಇದ್ದಾವೆ. ಈ ಇಲಾಖೆಗಳಲ್ಲಿ ಸರ್ವೆ ಇಲಾಖೆಯವರು ಇವತ್ತು ರೈತರನ್ನು ಒಬ್ಬರಿಗೊಬ್ಬರಿಗೆ ಹೊಡೆದಾಡಿಸ್ತಾ ಇದ್ದಾರೆ. ಇವರು ಮಾಡುವ ಸರ್ವೆಗಳಲ್ಲಿ ವ್ಯತ್ಯಾಸವನ್ನು ಮಾಡ್ತಾ ಇದ್ದಾರೆ, ಒಬ್ಬೊಬ್ಬ ಒಂದೊಂದು ರೀತಿ. ಇಂಥವುಗಳು ಹೋಗ್ಬೇಕು. ಇದಕ್ಕಾಗಿ ನಮ್ಮ ಹೋರಾಟವನ್ನು ಮಾಡ್ತಾ ಇದೀವಿ. ಇವತ್ತು ಸ್ವತಂತ್ರ ದಿನಾಚರಣೆ ದಿವಸ ನಾವು ಹೋರಾಟ ಮಾಡ್ತಾ ಇರೋದು ಯಾವುದೋ ಈ ದೇಶಕ್ಕೆ ವಿರುದ್ಧವಾದ್ದಲ್ಲ.
ರೈತರ ಬಗ್ಗೆ ಕೆಲವರು ಯೂಟ್ಯೂಬ್ ನಲ್ಲಿ ಬಿಟ್ಟಿದ್ದಾರೆ, ರೈತರು ಖಲಿಸ್ತಾನಿಗಳ ಜೊತೆ ಹೋಗ್ತಾರೆ, ರೈತರು ದೇಶ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ನಾವೆಲ್ಲ ನಿಮ್ಗೆ ಅನ್ನ ಕೊಡ್ತಾ ಇರೋರು, ನಾವು ವಿಷ ಕೊಡ್ತಾ ಇಲ್ಲ ನಿಮ್ಗೆ. ನಿಮ್ ಜೊತೆ ನಿಮ್ಮನ್ನ ಸಾಕಿ ಸಲುವಿ ಈ ದೇಶದ ಆಡಳಿತ ಚುಕ್ಕಾಣಿಯನ್ನ ನಿಮಗೆ ಕೊಟ್ಟಿದ್ದೇವೆ. ಈ ಚುಕ್ಕಾಣಿ ಅಂತ ಹಿಡಿದವರು ನೀವು ರೈತರನ್ನ ದೂರ್ತಾ ಇದ್ದೀರಲ್ಲ. ನಮ್ಮ ಬೇಡಿಕೆಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಬೇಡಿಕೆ ಈಡೇರಿಸಲಿಕ್ಕೋಸ್ಕರ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ನೀವು ಇವೆಲ್ಲವನ್ನು ಈಡೇರಿಸಿದರೆ ಯಾವುದೇ ರಾಜಕಾರಣಿಗಳ ಮಾತನ್ನ ನಾವು ಕೇಳಲ್ಲ. ಯಾವುದೇ ಈ ಏನು ಇವ್ರನ್ನ ವಿದೇಶಿಯರ ಅಥವಾ ಯಾವುದೇ ಸಂಘಟನೆ, ದೇಶ ವಿರೋಧಿ ಸಂಘಟನೆಗಳ ಮಾತುಗಳನ್ನ ನಾವು ಕೇಳಲ್ಲ. ನಮ್ದೇನಿದ್ರು ದೇಶ ಪ್ರೇ ದೇಶ ಪ್ರೇಮಿಗಳು ನಾವು, ದೇಶಕ್ಕೋಸ್ಕರ ದುಡಿಯೋರು, ಸೈನಿಕರಿಗೆ ಅನ್ನಾಕಾರ ನಾವು. ಹಾಗೇನೆ ನಿಮ್ಮ ರಾಜಕಾರಣಿಗಳಿಗೂ ಸಹ ವಿಷ ಹಾಕಲ್ಲ, ನಿಮಗೂ ಒಳ್ಳೊಳ್ಳೆ ಆಹಾರವನ್ನು ಪ ಬೆಳೆದುಕೊಡ್ತಾ ಇದ್ದೀವಿ. ಇವತ್ತು ಯಾವುದೇ ಕಂಪ್ನಿಗಳಿರ್ಬೋದು, ಯಾವುದೇ ಇಂಡಸ್ಟ್ರೀಸ್ ಇರ್ಬೋದು, ರೈತ ಇಲ್ಲ ಅಂದ್ರೆ ಅವೆಲ್ಲವೂ ಬಾಕ್ಲು ಮುಚ್ಚಬೇಕಾಗತ್ತೆ.